ಎಸ್ ಕೆ ನ್ಯೂಸ್ ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ ವೇದಿಕೆ ಮೇಲೆ ನೂತನವಾಗಿ ಕೋಲಾರ ಜಿಲ್ಲೆಗೆ ಬಂದಿರತಕ್ಕ ನಮ್ಮ ಎಸಿ ಮೈತ್ರಿ ಮೇಡಮ್ ಅವ್ರಿಗೆ ಸ್ವಾಗತವನ್ನು ಬಯಸ್ತೇನೆ ನಮ್ಮ ತಾಲೂಕಿಂದ ಹಾಗೂ ನೂತನವಾಗಿ ನಮ್ಮ ತಾಲೂಕು ಬಂದಿರತಕ್ಕಂಥ ತಾಲೂಕ್ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ ಶ್ರೀ ವೆಂಟಚಲಪತಿ ಅವರಿಗೆ ಸ್ವಾಗತವನ್ನು ನಾನು ಬಯಸ್ತಾ ಹಾಗೂ ಕೋಚ್ಮೂಲ್ ನಿರ್ದೇಶಕರು ಹಿತೇಶಿಗಳು ಹಾಗೂ ಜನತಾದ ಅಧ್ಯಕ್ಷರಾಗಿರ್ತಕ್ಕಂಥ ಸರ್ಗೆ ನಮಸ್ಕರಿಸುತ್ತಾ ಹಾಗೂ ನಮ್ಮ ಶ್ರೀಧರ್ ಅವರಿಗೆ ನಮ್ಮ ಅವರಿಗೆ ನಮ್ಮ ಶೋಭಾ ಅವರಿಗೆ ಹಾಗೂ ನಮ್ಮ ಹೀರೋ ಸಾಹಬ್ಬರಾಗಿರ್ತಕ್ಕಂಥ ಸರ್ವೇಶ್ವರಿಗೆ ಗ್ರೇಟ್ ಉತ್ತಾಹಂಧರಾಗಿರ್ತಕ್ಕಂಥ ನಮ್ಮ ಬಿಆರ್ಮ್ರಿಗೆ ವೇದಿಕೆ ಮುಂಭಾಗದಲ್ಲಿ ಹಾಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಧಿಕಾರಿಗಳು ಹಾಗೂ ನನ್ನ ಪ್ರೀತಿಯ ಕುಟುಂಬದ ಅಧಿಕಾರಿಗಳು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ತಮ್ಮ ನೋವುಗಳನ್ನು ಹೇಳ್ಕೊಳ್ಳೋಕ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರತಿಷ್ಠಿತರ್ಶಿಗಳಿಗೆ ಒಂದು ಸುತ್ತ ಸೊ ನಾನೊಂದು ಕಳೆದ ಒಂದು ಮೀಟಿಂಗಲ್ಲಿ ಒಂದು ಹೇಳಿದೆ ಈ ಒಂದು ಸುದಿನ ಅಂತ ಹೇಳಿದೆ ಸುದೀನ ಅಂತಂದು ಅರ್ಥ ಏನಂತ ಅಂದರೆ ಈ ದಿನಕೋಶ ವೆಯ್ಟ್ ಮಾಡ್ತಿದ್ದೆ ಅಂತ ಅರ್ಥ ಈ ಒಂದು ದಿನಕೋಶ ವೆಯ್ಟ್ ಮಾಡ್ತೀನಿ ಕೆಲವರು ಗೊತ್ತಾಗಿದರೆ ಕೇಳಿದ್ರೆ ಸುದಿನ ಅಂದರೆ ಏನು ಅಂತ ಅದೇನಂದ್ರೆ ಈ ಒಂದು ದಿನಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ ಅಂತ ಅರ್ಥ ಸೊ ಅದಕ್ಕೋಸ್ಕರ ಈ ದಿನ ಒಂದು ಕಾಯ್ತಾ ಇದ್ದೆ ವರ್ಷ ಆಗಿ ಎಮ್ ಎಲ್ ಎ ಕೂಡ ನಾನು ಜನ ಮೀಟ್ ಮಾಡೋಕ್ಕಾಗಿಲ್ಲ ಒಂದು ದಿನವನ್ನು ಕಾಯ್ತಾ ಇದ್ದೆ ಒಂದು ಅರ್ಥ ಇವತ್ತು ದಯವಿಟ್ಟು ಎಲ್ಲ ಅಧಿಕಾರಿಗಳ ಜೊತೆ ನಮ್ಮ ಸರ್ಕಾರದ ಆದೇಶದ ಮೇರೆಗೆ ಶಾಸಕರ ಅಧ್ಯಕ್ಷ ಸ್ಥಾನದಲ್ಲಿ ಹವಾಲಗಳನ್ನು ಸ್ವೀಕಾರ ಮಾಡಿ ಮುಂಬರುವ ಹದಿನೈದನೇ ತಾರೀಕು ಏನು ಸೆಷನ್ ಇದೆ ತಮಗೆ ಇಲ್ಲಿ ನ್ಯಾಯ ಸಿಗದೇ ಇದ್ರೆ ಸರ್ಕಾರ ಮಟ್ಟಕ್ಕೆ ಏನಾದರೂ ಹೋಗುವಂಥ ಪ್ರಶ್ನೆ ಇದೆ ನಿಮ್ಮದು ಖಂಡಿತವಾಗಲೂ ಇವತ್ತೇ ಸಾಯಂಕಾಲಕ್ಕೆ ಆ ಪ್ರಶ್ನೆಯನ್ನು ನಾವು ಇದು ಮಾಡಿ ನಾನು ಸರ್ಕಾರಕ್ಕೆ ಅಧಿವೇಶನ ಕಳಿಸ್ತಾ ಇದ್ದೀನಿ ಒಂದು ವೇಳೆ ಇಲ್ಲೇನಾದ್ರೂ ನಿಮಗೆ ಪ್ರಾಬ್ಲಮ್ ಸಾಕಾಗಿಲ್ಲ ದೊಡ್ಡ ಹಂತಕ್ಕೆ ಹೋಗ್ಬೇಕು ಅದು ಅಲ್ಲೇ ಸಾಲ ಆಗಬೇಕು ಅಂತಂದ್ರೆ ಸೊ ಅದನ್ನು ಅದಕ್ಕೆ ಕಳಿಸ್ತಾ ಇದ್ದೀನಿ ಈಗಾಗಲೇ ಒಂದು ಪ್ರಶ್ನೆ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ದೇವ್ರಿಗೆ ಕಳಿಸಿದ್ವಿ ಕಳೆದ ಬಾರಿ ಏನು ನಮ್ಮ ಬಗರಕೊಮ್ಮಲ್ಲಿ ಅಲಾಟ್ಮೆಂಟ್ ಆಗಿರ್ತಕ್ಕಂಥ ಒಂದು ಲ್ಯಾಂಡ್ಗಳ ಆಕ್ರಮಣ ಮುಳುಬಾಗಲ್ ತಾಲೂಕಲ್ಲಿ ಆಗಿರ್ತಕ್ಕಂಥ ಏನು ಕಳೆದ ತಹಸೀಲ್ದಾರ್ ಮತ್ತು ಕೆಲವ ರಾಜಕಾರಣಿ ವ್ಯಕ್ತಿಗಳು ಸೇರಿ ಸಾವಿರಾರು ಎಕರೆ ಇರತಕ್ಕಂಥ ಜಮೀನವನ್ನ ಮುಳುಬಾಗಲ ತಾಲೂಕು ಜಮೀನವನ್ನ ಯಾರ್ಯಾರಿಗೆ ಹಂಚಿಕೆ ಮಾಡಿದಿರಿ ಯಾವ ಉದ್ದೇಶದಿಂದ ಹಂಚಿಕೆ ಮಾಡಿದಿರಿ ಅದರ ಮಾನದಂಡ ಏನವನ್ನ ಈಗಾಗಲೇ ಒಂಬತ್ತು ಗಂಟೆಗೆ ಸ್ಪೀಕರ್ ಅವರು ಕಳಿಸ್ಕೊಟ್ಟಿದ್ದೀನಿ ಈಗಾಗಲೇ ಮನ ಜಿಲ್ಲಾಧಿಕಾರಿ ಕೂಡ ಕಳ್ಸಿಕೊಂಡಿದ್ದೀನಿ ಬಡವರಿಗೆ ಹೋಗಿರ್ತಕ್ಕಂಥ ಲ್ಯಾಂಡ್ ಅನ್ನ ನಾಲ್ಕು ಎಕರೆ ಮೂವತ್ತು ಎಂಟು ಗುಂಟೆಯನ್ನು ಮೀರಬಾರ್ದಿರ್ತಕ್ಕಂಥ ಸರ್ಕಾರದ ಆದೇಶವನ್ನ ಕೆಲವು ರಾಜಕಾರಣಿಗೆ ಸೇರ್ಕೊಂಡು ಕೆಲವು ತಹಸೀಲ್ದಾರ್ ಸೇರ್ಕೊಂಡು ಕೆಲವು ಅಧಿಕಾರಿಗಳು ಒಂದೊಂದು ಕ್ಯಾಂಕ್ ಕಟ್ಕೊಂಡು ಏನು ಇರ್ತಕ್ಕಂಥವ್ರಿಗೆ ಜಮೀನನ್ನ ಮಾರಾಟ ಎರಡ್ ಸಾವಿರದ ಮುನ್ನೂರು ಎಕರೆ ಮಾರಾಟ ಮಾಡಿದರೆ ಇದನ್ನ ಆದೇಶವನ್ನು ರದ್ದು ಇಲ್ಲ ಅಂತಂದ್ರೆ ಉಗ್ರ ಹೋರಾಟವನ್ನು ಕೈಗೊಳ್ಳಕ್ಕೆ ಸಿದ್ಧವಾಗಿದ್ದೀನಿ ಅಂತ ಈಗಾಗಲೇ ಒಂಬತ್ತು ಗಂಟೆಗೆ ಸರ್ಕಾರಕ್ಕೆ ನಾನು ಮನವಿಯನ್ನು ಕಳಿಸಿದ್ದೀನಿ ಶೆಷನ್ ನಾನು ಅದನ್ನ ರೈಸ್ ಮಾಡ್ತಾ ಇದ್ದೀನಿ ಪಾಯಿಂಟ್ ಈ ತರ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನ ಮತ್ತೊಮ್ಮೆ ಡಿ ಸಿ ಅವರಿಗೆ ಒಂದು ಬೆಳಗ್ಗೆ ಆದೇಶವನ್ನು ಮತ್ತೆ ಇದು ತಹಸೀಲ್ದಾರ್ ಕಳಿಸ್ಕೊಟ್ಟಿದ್ದೀನಿ ಈಗಾಗಲೇ ಸುತ್ತಮುತ್ತ ಸುತ್ತಮುತ್ತಂತ ಸರ್ಕಾರಿ ಜಮೀನುಗಳನ್ನ ಯಾವ ಉದ್ದೇಶಕ್ಕಾಗಿ ತಾವು ಹಂಚಿದಿರಿ ಯಾವ ಮಾನದಂಡ ಹಂಚಿದಿರಿ ಯಾವ ಸರ್ವೆ ನಂಬರ್ ಇಲ್ಲಲಾಗಿದೆ ಅಂತ ಐದು ವರ್ಷಗಳಿಂದ ಪ್ರಶ್ನೆ ಕೇಳಿದೀನಿ ಮೂರು ದಿವಸ ಕಾಲ ಕೇಳಿದ್ರೆ ಅದನ್ನು ಕೂಡ ನಾನು ಸರ್ಕಾರದ ಆದೇಶದ ಮೇರೆಗೆ ನಾನು ಸೆಷನ್ ಕಳಿಸ್ತಾ ಇದ್ದೀನಿ ಸೊ ಅದರಿಂದ ನಮ್ಮ ಭೂಮಿ ನಮ್ಮ ಹಕ್ಕು ನಾವು ಕಾಪಾಡತಕ್ಕಂತಹ ಇದು ಇದೆ ಸಾಕಷ್ಟು ರೈತರುಗಳಿಗೆ ಸಾಕಷ್ಟು ಅವಾರ್ ಏನಾದ್ರು ಕೊಟ್ಟಿದ್ದಾರೆ ಶಾಸಕರಿಗೆ ಅಂತಂದ್ರೆ ಸ್ವಾಮಿ ನಮ್ಮ ಸರ್ವೆ ನಂಬರ್ ಅನ್ನು ಬೇರೆಯವ್ರು ಮಾಡ್ಬಿಟ್ಟಿದ್ದಾರೆ ನಮ್ಮ ಸರ್ವೆ ನಂಬರ್ ಬೇರೆಯವ್ರು ಮಾಡಿಕೊಟ್ಟಿದ್ದಾರೆ ಬರೀ ಇದೆ ನನ್ನ ಸರ್ವೆ ನಂಬರು ನನ್ನ ಸರ್ವೆ ನಂಬರು ಇದೇನಾಗಿದೆ ಅಂತಂದ್ರೆ ನೋಡಿ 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 ಒಂದು ವರ್ಷ ಸಾಕಾಗಿದೆ ಈ ಕಾರ್ಯಕ್ರಮಕ್ಕೆ ಅದಕ್ಕೆ ಸರ್ಕಾರವನ್ನ ಒಂದು ಮನವಿ ಮಾಡಿದೀನಿ ಬಹಿರಂಗವಾಗಿ ಚರ್ಚೆ ಮಾಡಿಕೊಂಡು ಅವಕಾಶವನ್ನು ಕೊಡಿ ಅವರ ಸ್ವೀಕಾರಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದಕ್ಕೆ ಸರ್ಕಾರ ಆದೇಶ ಮಾಡಿಕೊಟ್ಟಿದ್ರೆ ಆದೇಶ ಮಾರಿಗೆ ಬೆಳಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಪ್ರಶ್ನೆ ಕೇಳಿದೀನಿ ಐದು ವರ್ಷಗಳಿಂದ ಸರ್ಕಾರಿ ಜಮೀನನ್ನ ಮುಳಭಾಗದ ಸುತ್ತಮುತ್ತ ಇರ್ತಕ್ಕಂಥ ಸರ್ಕಾರಿ ಜಮೀನವನ್ನ ಯಾರ್ಯಾರಿಗೆ ಹಂಚಿದಿರಿ ಯಾವ ಉದ್ದೇಶಕ್ಕಾಗಿ ಹಂಚಿದಿರಿ ಯಾವ ಯಾವ ಜಾತಿಗೆ ಹಂಚಿದ್ರಿ ನಂಗೆ ಲೀಸ್ ಕೊಡಿ ಅಂತ ಕೇಳಿದೀನಿ ಸೊ ಅದರಿಂದ ನನ್ನ ಹೋರಾಟವನ್ನು ಇವತ್ತಿಂದ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಭೂಕ ಒಳಗೆದ ನನ್ನ ಹೋರಾಟ ಯಾರಾದ್ರೂ ಸರ್ಕಾರ ಜಮೀನವನ್ನ ಬೇರೆಯವ್ರ ಹೆಸರು ಮಾಡಿ ಮಾರಾಟ ಮಾಡಿದರೋ ಪ್ರತಿ ಇಂಚಿಂಚು ಎತ್ತದ ನನ್ನ ಒಂದು ಮೇನ್ ಉದ್ದೇಶವಾಗಿದೆ ಇವತ್ತು ಜನಕ್ಕೋಸ್ಕರ ಏನು ನೀವು ಯಾವ ನಂಬಿಕೆ ಮೇಲೆ ಹೋಟಿಟ್ಟು ನನ್ನನ್ನು ಗೆಲ್ಸಿದ್ರಿ ಯಾವ ಒಂದು ನಂಬಿಕೆನ ಇಟ್ಟು ನೀವು ಗೆಲ್ಸಿದಿರಿ ಆ ಖಂಡಿತವಾಗ್ಲೂ ಆ ನಂಬಿಕೆನ ಉಳಿಸ್ಕೊಳ್ಳಕ್ಕೆ ನಾನು ಶತಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಇವತ್ತು ಒಬ್ಬೊಬ್ಬರಾಗಿ ತಾವುಗಳು ಬಂದು ಇವತ್ತು ನಾನು ಸಾಯಂಕಾಲ ಐದು ಗಂಟೆವರೆಗೂ ಇಲ್ಲೇ ಕೂರಿದ್ದೀನಿ ಸರ್ ಒಬ್ಬೊಬ್ಬರಾಗಿ ಬಂದು ನಿಮ್ಮ ನಿಮ್ಮ ಏನೇನು ನಿಮ್ಮ ತಮ್ಮ ತಹೀಲ್ದಾರ್ ಆಫೀಸ್ ಇರ್ಬೋದು ಇ ಸಿ ಆಫೀಸ್ ಇರ್ಬೋದು ನಮ್ಮ ಯು ಆಫೀಸ್ ಇರ್ಬೋದು ನಮ್ಮ ಎ ಸಿ ಆಫೀಸ್ ಇರ್ಬೋದು ಎಲ್ಲಾ ಡಿಪಾರ್ಟ್ಮೆಂಟ್ ಇರ್ದನ್ನು ಎಲ್ಲಾ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಲ್ಲಿ ಕೂತಿದ್ವಿ ಸರ್ ದಯವಿಟ್ಟು ಬಂದು ಸಾಲ ಸಾಲಾಗಿ ಬಂದು ನಿಮ್ಮ ಇರ್ತಕ್ಕಂಥ ಸಮಸ್ಯೆಯನ್ನ ನನಗೆ ಅರ್ಜಿ ಕೊಟ್ಟು ಅರ್ಜಿಗೆ ಡೇಟ್ ಹಾಕೊಂಡು ಆ ಡೇಟ್ ಒಳಗಡೆ ನನ್ನ ಅಧಿಕಾರಿಗಳಲ್ಲಿ ಕೂತಿದ್ದಾರೆ ಇಲ್ಲಿ ನಾಲ್ಕು ಜನ ಅಲ್ಲಿ ನಾಲ್ಕು ಜನ ಕೂರಿಸಿದ್ದೀನಿ ದಯವಿಟ್ಟು ಪ್ರತಿ ಅರ್ಜಿಯನ್ನ ನೀವು ಫೈಂಡ್ ಔಟ್ ಮತ್ತೆ ರೈಟ್ ಡೌನ್ ಮಾಡ್ಕೊಡಿ ಅದು ಕಾಲಾವಕಾಶ ಕೊಡಿ ಮಿತಿ ಮೀರಿ ಕಾಲಾವಕದಲ್ಲಿ ಆ ಡಿಪಾರ್ಟ್ಮೆಂಟ್ ಆ ಒಂದು ಒಂದು ಸಮಸ್ಯೆಯನ್ನ ಬಗೆಹರಬೇಕು ಒಂದು ವೇಳೆ ಸಮಸ್ಯೆ ಬಗೆಹರದೆ ಮತ್ತೆ ನೆಕ್ಸ್ಟ್ ಮಂತ್ ಮೀಟಿಂಗ್ ನಾವು ಹಾಕೊಂತೀವಿ ಯಾಕೆ ಅದ್ ಅಂತ ಅಧಿಕಾರಿಗಳನ್ನ ಪ್ರಶ್ನೆ ಕೇಳ್ತಕ್ಕಂತ ಕಾರ್ಯಕ್ರಮವನ್ನ ಇವತ್ತಿಂದ ಹಮ್ಮಿಕೊಂಡಿದೀವಿ ಇದಕ್ಕೆ ದಯವಿಟ್ಟು ಎಲ್ಲಾ ಸಾರ್ವಜನಿಕರು ಸಹಕರಿಸಬೇಕಂತ ಕೇಳ್ಕೊಂತ ಯಾವುದೇ ಗಲಾಟೆಗೆ ಅವಕಾಶ ಮಾಡ್ಕೊಡದೆ ಈ ಮಾತಾಡದೆ ದಯವಿಟ್ಟು ನಾನು ಇಲ್ಲಿ ಕೂತಿರ್ತೀನಿ ತಹೀಲ್ದಾರ್ ಇದಾರೆ ನಮ್ಮ ಎ ಸಿ ಇದ್ದಾರೆ ನಮ್ಮ ಇಒ ಇದ್ದಾರೆ ದಯವಿಟ್ಟು ನಿಮ್ಮ ಅವಾರ್ಡ್ ಕೊಟ್ಟು ನಾನು ಡೇಟ್ ಹಾಕಿ ಕೊಡ್ತೀನಿ ಒಳಗಡೆ ಸಾಲು ಆಗತಕ್ಕಂತ ಕಾರ್ಯಕ್ರಮವನ್ನ ಕಡಿತು ನಾವು ಹಿಂದೆ ಬಿದ್ದು ಕೆಲಸ ಮಾಡಿಸ್ಕೊಳ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಎಲ್ಲರೂ ಸೇರಿ ಸಕ್ಸಸ್ ಅಂತ ಹೇಳ್ತಾ ಈ ಉದ್ಘಾಟನಾ ಕಾರ್ಯಕ್ರಮ ನಾನು ಮುಗಿಸ್ತಾ ಇದೀನಿ ನಮಸ್ಕಾರ